ಎಸ್, ಇದು S B Times News channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ಬಿಸಿ ಊಟ ಸೇವಿಸಿ ಇಪ್ಪತ್ತಕ್ಕೆ ಅಧಿಕ ವಿದ್ಯಾರ್ಥಿಗಳು ಅಸ್ವಸ್ಥ. ಜೇವರ್ಗಿ ತಾಲೂಕಿನ ಮಾರಡಗಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಇಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಬಿಸಿ ಊಟ ಸೇವಿಸಿ ವಾಂತಿ ಹಾಗೂ ಹೊಟ್ಟೆ ನೋವಿನಿಂದ ಅಸ್ವಸ್ಥಗೊಂಡಿದ್ದವರನ್ನು ತಾಲೂಕಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ತಾಲೂಕಿನ ಮಾರಡಗಿ ಎಸ್ಎ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಮಂಗಳವಾರ ಮಧ್ಯಾಹ್ನ ಬಿಸಿ ಊಟ ಸೇವಿಸಿ ವಾಂತಿ ಹಾಗೂ ಹೊಟ್ಟೆ ನೋವಿನಿಂದ ಅಸ್ವಸ್ಥಗೊಂಡ ಘಟನೆ ಜರುಗಿದೆ. ಒಟ್ಟು ಒಂದು ನೂರ ಹದಿನೇಳು ವಿದ್ಯಾರ್ಥಿಗಳಲ್ಲಿ ಅರವತ್ತೆಂಟು ವಿದ್ಯಾರ್ಥಿಗಳು ಮಧ್ಯಾಹ್ನದ ಬಿಸಿ ಊಟ ಸೇವಿಸಿದ್ದಾರೆ. ಅದರಲ್ಲಿ ಇಪ್ಪತ್ತೆರಡು ಜನರು ವಾಂತಿ ಹಾಗೂ ಹೊಟ್ಟೆ ನೋವಿನ ಕಾರಣಕ್ಕೆ ಗಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ದಾಖಲಾಗಿದ್ದರು. ನಂತರ ಸಂಜೆ ಆರಕ್ಕೆ ಶಾಸಕರ ಆಪ್ತರು ಹಾಗೂ ತಾಲೂಕಾ ಆರೋಗ್ಯ ಅಧಿಕಾರಿ ಗವಾರ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಎಲ್ಲ ಮಕ್ಕಳಿಗೂ ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕಾ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇಪ್ಪತ್ತೆರಡು ವಿದ್ಯಾರ್ಥಿಗಳನ್ನ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಸದ್ಯ ಯಾವುದೇ ತೊಂದರೆ ಇಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ. ಮಧ್ಯಾಹ್ನದ ಉಪಹಾರ ಸೇವಿಸಿದ ನಂತರ ಈ ರೀತಿಯ ಘಟನೆ ನಡೆದಿದ್ದು ಪಾಲಕರಲ್ಲಿ ಆತಂಕ ಮೂಡಿಸಿದೆ. ಕಳಪೆ ಗುಣಮಟ್ಟದ ಪುಡಿಕಾರ ಅಥವಾ ತೊಗರಿ ಬೇಳೆಯಿಂದ ಈ ಘಟನೆ ನಡೆದಿದೆ ಎನ್ನಲಾಗುತ್ತಿದೆ. ಸ್ಥಳಕ್ಕೆ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಉಮೇಶ್ ಶರ್ಮಾ, ತಾಲೂಕಾ ದಂಡಾಧಿಕಾರಿ ಮಲ್ಲಣ್ಣ ಯಲಗೋಡ್, ಡಿವೈಎಸ್ಪಿ ಎಸ್ ಮೇಘಣ್ಣನವರ್, ಪಿಎಸ್ಐ ಗಜಾನಂದ್ ಬಿರಾದರ್, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ಸೇರಿದಂತೆ ತಾಲೂಕಿನ ವಿವಿಧ ರಾಜಕೀಯ ಮುಖಂಡರು, ಹೋರಾಟಗಾರರು ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಿದರು.
ಖಾರ ತಂದೀವಿ. ಎಲ್ಲ ಮಕ್ಳು ನನ್ ಇವ್ರಕಿನ್ನ ಸಣ್ಣ ಮಕ್ಳು ಉಂಡವ್ರು, ಏನಾಗಿಲ್ರಿ. ಇನ್ನೊಂದ್ ನಾಲ್ಕು ಮಕ್ಳಿಗೆ ಏನ್ ಸ್ವಲ್ಪ ಖಾರ ಹೆಚ್ಚು ಕಡಿಮೆ ಆಗ್ಯದ್ರಿ, ಏನಾಗ್ಯದ ಗೊತ್ತಾಗಲ್ಲ.
ಅದು ಖಾರ ತರ್ಸೋದು. ನಾಳೆ ಫುಡ್ ಇದಕ್ಕೆ ಕಳಿಸ್ಬಿಡ್ರಿ, ಅದು ಟೆಸ್ಟಿಗೆ. ಎಲ್ಲಿ ತಂದಿರಿ? ಅವನವನ ಅಂಗಡಿನೇ ಇದು ಮಾಡ್ರಿ.
ಅಲ್ಲ, ಡೈಲಿ ಅದೇ ಖಾರನ?
ಡೈಲಿ ಅಂಗಡಿಯಾಗೆ ತರ್ತೀವ್ರಿ.
ಎಲ್ಲಿ, ಯಾವ ಅಂಗಡಿ ತಂದಿರಿ ನೀವು?
ಇಲ್ಲ, ಅವರು ಸ್ವಲ್ಪ ಖಾಲಿ ಆಗಿತ್ರಿ, ನನಗೆ ತೊಗೊಂಬಂದ್ರೆ ನಾ
ಯಾವ ಊರಾಗ ತಂದಿರಿ? ಯಾವ ಯಾರ ಅಂಗಡಿ?
ಮಾರ್ಕೆಟ್ನಾಗ.
ಯಾರ ಅಂಗಡಿ ರಿಸಿಪ್ಟ್ ಅದ?
ರೆಸಿಪ್ಟ್ ಏನು ಹಸ್ಕೊಂಡಿಲ್ಲ ನಾ ಇವತ್ತು ಅವಸರ್ನಾಗ ಹಂಗೆ.
ಹಂಗೆ ಹೆಂಗ ಆಗ್ತದ? ನೀವು ಮಕ್ಳು ಇರ್ತಾರ, ನೀವು ರಿಸಿಪ್ಟ್ ತರಿಸ್ಬೇಕು ನೀವು.
ಅಲ್ಲಮ್ಮ, ಈಗ ಅದೇ ಖಾರದಾಗೆ ಕೆಲವೊಬ್ರು ಆಗ್ಯಾರ, ಕೆಲವೊಬ್ರು ಆಗಿಲ್ಲ.
ಆಗಿಲ್ಲ, ನಮಗೂ ಆಗಿಲ್ರಿ ಸರ್, ನಾವು.
ಹಂಗಲ್ರಿ, ಯಾರ ಬಳಿ ಸ್ಟ್ರೆಂತ್ ಇರ್ತದ ಆಗಲ್ಲ, ಯಾರು ವೀಕ್ ಇರ್ತದ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times News channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.